ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕವಿತೆಗಳನ್ನು ಕನ್ನಡಾಸಕ್ತರಿಗೆ, ಕನ್ನಡ ಕಲಿಯುವವರಿಗೆ ಕೇಳಿಸಿ ಆನಂದಿಸಿ. ಕವಿತೆಯ ಶೀರ್ಷಿಕೆ ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು ಅನ್ನುವ ಕವಿತೆ. ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು, ವ್ರಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು. ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು, ವ್ರಣವಾಗುವ ಮುನ್ನ ತೆರೆ ತೆರೆದೆದೆಯೊಲವ ಮುಚ್ಚಿಡದಿರು. ಪ್ರಕಟಿಸುತ್ತಿಹುದೇ ಹೂ ಮೊಗದ ಕಂಗಳಲ್ಲಿ ನನ್ನ ಹೆಸರು, ತಕತೈ ಆಡುತ್ತಿದೆ ಬಾಚಿಯು ಮುಂಗುರುಳು ಮೂರು, ನಖಶಿಖಾಂತವೂ ನಲವೇ ನವಚೈತನ್ಯದಿ ಎಳೆದಂತೆ ತೇರು. ಪ್ರಕಟಿಸುತ್ತಿಹುದೇ ಹೂ ಮೊಗದ ಕಂಗಳಲ್ಲಿ ನನ್ನ ಹೆಸರು, ತಕತೈ ಆಡುತ್ತಿದೆ ಬಾಚಿಯು ಮುಂಗುರುಳು ಮೂರು, ನಖಶಿಖಾಂತವೂ ನಲವೇ ನವಚೈತನ್ಯದಿ ಎಳೆದಂತೆ ತೇರು, ಎಳೆದಂತೆ ತೇರು. ಮನಸ್ಸಿನಲ್ಲಿ ಮುದಹದ ಮಾತನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು, ವ್ರಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು. ಹೂವಿನ ಕಂಪನು ಮುಚ್ಚಿಡಲುಂಟೇನ ಬರಿತ ಕರಾರು, ಕವಿಗೆ ಕಾಣದ ಭಾವವಾವುದು ಗೋಚರಿಸಿ ಚೂರು, ರವಿಯ ಚೆಂಬೆಳಕಲಿ ಮಿಂದ ಚಿತ್ರಸುಂದರಿಯ ನೆದರು. ಹೂವಿನ ಕಂಪನು ಮುಚ್ಚಿಡಲುಂಟೇನ ಬರಿತ ಕರಾರು, ಕವಿಗೆ ಕಾಣದ ಭಾವವಾವುದು ಗೋಚರಿಸಿ ಚೂರು, ರವಿಯ ಚೆಂಬೆಳಕಲಿ ಮಿಂದ ಚಿತ್ರ ಸುಂದರಿಯ ನೆದರು, ಚಿತ್ರ ಸುಂದರಿಯ ನೆದರು. ಮನಸ್ಸಿನಲ್ಲಿ ಮುದವ ಮುದದ ಮಾತನ್ನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು, ವ್ರಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು. ನವ ಪಲ್ಲವವನೇ ಅಡಗಿಸಬಹುದೇ ಸಿಂಗರಿಸುವ ತಳಿರು, ಕವನಗಟ್ಟುವ ಪ್ರ ಪ್ರಸವವು ತಡೆಯಲುಂಟೇನ ಕೊಸರು, ನವ ಉಲ್ಲಾಸ ಹಿತ ತೇಲುವ ಕ್ರಿಯೆ ಅಡಗಿಸುವರಾರು. ನವ ಪಲ್ಲವವನೇ ಅಡಗಿಸಬಹುದೇ ಸಿಂಗರಿಸುವ ತಳಿರು, ಕವನಗಟ್ಟುವ ಪ್ರಸವವು ತಡೆಯಲುಂಟೇನ ಕೊಸರು, ನವ ಉಲ್ಲಾಸ ಹಿತ ತೇಲುವ ಕ್ರಿಯೆ ಅಡಗಿಸುವರಾರು.
ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು, ವ್ರಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು, ತೆರೆದೆದೆಯೊಲವ ಮುಚ್ಚಿಡದಿರು. ಎಷ್ಟು ತಡೆಯುವೆ ಜೇನ ನೊರೆ ಜೇನ ನೊಸರುವ ತುಟಿಯ ಅಲರು, ಕಷ್ಟ ಕೊಡದಿನ್ನಾದರೂ ಸವಿ ನುಡಿಗಡಲ ನಾಡಿ ತೋರು. ಎಷ್ಟು ತಡೆಯುವೆ ಜೇನ ನೊಸರುವ ತುಟಿಯ ಅಲರು, ಕಷ್ಟ ಕೊಡದಿರಿನ್ನಾದರೂ ಸವಿಗಡಲ ನುಡಿಗಳ ನಾಡಿ ತೋರು. ಇಷ್ಟವಿಹುದೇ ಸ್ಪಷ್ಟಗೊಳಿಸು ಪ್ರೇಮವನ ಎಂದಾದರೂ. ಎಷ್ಟು ತಡೆಯುವೆ ಜೇನ ನೊಸರುವ ತುಟಿಯ ಅಲರು, ಕಷ್ಟ ಕೊಡದಿರಿನ್ನಾದರೂ ಸವಿ ನುಡಿಗಳ ನಾಡಿ ತೋರು. ಇಷ್ಟವಿಹುದೇ ಸ್ಪಷ್ಟಗೊಳಿಸು ಪ್ರೇಮವದನೆ ಇಂದಾದರು ಇಂದಾದರೂ. ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು, ವ್ರಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು. ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು. ತುಟಿಗೆ ಬೀಗವನ್ನೇ ಜಡಿದು ತುಡಿಯುವ ಆಸೆಗಳ ಆಸೆಗಳೊದ ಒಗೆದರು, ನಟಿಸಲು ಬರದ ಚಿತ್ರ ರೂಪಿಸಿ ಮೌನಲಿ ಸಹ ನನ್ನೆದುರು, ಘಟಿಸಿ ಬಿಡಲೀ ಕ್ಷಣವೇ ಕಟ್ಟೆಯೊಡೆ ದುಮ್ಮಿಕ್ಕಲಿ ಪನ್ನೀರು. ತುಟಿಗೆ ಬೀಗವನ್ನೇ ಜಡಿದು ತುಡಿಯುವ ಆಸೆಗಳೊಗೆದರೂ, ನಟಿಸಲು ಬರದ ಚಿತ್ರರೂಪಿಸಿ ಮೌನಲಿಸ ನನ್ನೆದುರು, ಘಟಿಸಿ ಬಿಡಲೀ ಕ್ಷಣವೇ ಕಟ್ಟೆಯೊಡೆ ದುಮ್ಮಿಕ್ಕಲಿ ಪನ್ನೀರು, ಕಟ್ಟೆಯೊಡೆ ದಿಮ್ ದುಮ್ಮಿಕ್ಕಲಿ ಪನ್ನೀರು. ಮನಸ್ಸಿನಲ್ಲಿ ಮುದದ ಮಾತನ್ನು ಹೇಳದಂತೆ ತಡೆದರು, ಕನಸಿನಲ್ಲಿ ಕಾಡಿಸಿ ಕನವರಿಸಿ ಅದನ್ನೇ ಗುನುಗುತ್ತಿದ್ದರು, ಋಣವಾಗುವ ಮುನ್ನ ತೆರೆದೆದೆಯೊಲವ ಮುಚ್ಚಿಡದಿರು. ನಮಸ್ಕಾರ.